ನಾಯಕನಹಟ್ಟಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಂತಹ ಮಹಾತ್ಮರು ನಡೆದಾಡಿದ ನೆಲವಾಗಿದೆ. ಭಾರತ ರಾಷ್ಟ್ರ ಗಣರಾಜ್ಯವೆಂದು 1950 ಜನವರಿ 26ರಂದು ಘೋಷಿಸಿಕೊಂಡಿತು ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದರು. ಎಸ್ಟಿಎಸ್ಆರ್ ಶಾಲಾ ಆವರಣದಲ್ಲಿ ಪಟ್ಟಣದ ಸೋಮವಾರ 77ನೇ ಗಣರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿ ನಂತರ ಮಾತನಾಡಿದ ಅವರು, ಈ ದಿನವು ಪ್ರತಿಯೊಬ್ಬ ದೇಶದ ನಾಗರಿಕರಿಗೆ ರಾಷ್ಟ್ರದ ಜವಾಬ್ದಾರಿಯನ್ನು ನೀಡಿದ ದಿನವಾಗಿದೆ. ನಮ್ಮ ಸಂವಿಧಾನವನ್ನು ಒಪ್ಪಿಕೊಂಡ ದಿನವಿದು. ಡಾಕ್ಟರ್ BR Ambedkar ಅವರಂತಹ ಮಹಾನ್ ಮಾನವತಾವಾದಿಗಳು ರಾಷ್ಟ್ರದ ಅಭಿವೃದ್ಧಿಯ ಬಗೆಗೆ ಹಗಲಿರುಳು ಎನ್ನದೇ ಚಿಂತಿಸಿ ರಚಿಸಿದ ಸಂವಿಧಾನವು ಭವ್ಯ ಭಾರತಕ್ಕೆ ದಾರಿದೀಪವಾಗಿದೆ ಎಂದರು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಹಾಗೂ ಮೊಳಕಾಲ್ಮೂರು ಶಾಸಕ NY Gopalakrishna ರಾಜ್ಯದ ಅಭಿವೃದ್ಧಿಗೆ ಕೊಂಡೊಯ್ಯುತ್ತಿದ್ದಾರೆ. ರಾಜ್ಯ ಸರ್ಕಾರ ಜಾರಿಗೆ ತಂದ ಗ್ಯಾರಂಟಿ ಯೋಜನೆಯಿಂದ ಈ ಭಾಗದ ಬಡ ಜನರಿಗೆ ಅನುಕೂಲವಾಗಿದೆ. ಗೃಹಲಕ್ಷ್ಮಿ ಹಣವನ್ನು ಅನೇಕ ಮಹಿಳೆಯರು ತಮ್ಮ ಮಕ್ಕಳ ಶಿಕ್ಷಣ, ಸ್ವ ಉದ್ಯೋಗಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಗಂಭೀರ ಕಾಯಿಲೆಗಳಿಂದ ಬಳಲುತ್ತಿರುವ ಅನೇಕರಿಗೆ ಈ ಹಣ ಸಹಾಯವಾಗಿದೆ ಎಂದರು. ಶಕ್ತಿ ಯೋಜನೆಯ ಗ್ರಾಮೀಣ ಮಹಿಳೆಯರು ಊರು ಬಿಟ್ಟು ಹೊರಬಂದು ಕೆಲಸ ಮಾಡಲು ಸಹಾಯಕವಾಗಿದೆ ಎಂದು ತಿಳಿಸಿದರು. ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಅನ್ವರ್ ಮಾತನಾಡಿ, ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ JR Ravikumar ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಬೋಸಮ್ಮ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಸರ್ವಮಂಗಳ ಉಮಾಪತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ Syed Anwar, MT Manjunath, KP Thippeswamy, T Maheshwari, D Sunita Mudiyappa, Eeramma, JR Ravikumar, Papamma, Vinutha, P Obayyadas, PSI Panduranga, Kannada Sahitya Parishat ಜಿಲ್ಲಾಧ್ಯಕ್ಷರು KM Shivaswamy, ವಕೀಲ ನಾಗರಾಜಪ್ಪ, MYT ಸ್ವಾಮಿ, ರಮೇಶ್, ಉಪಪ್ರಾಚಾರ್ಯರು, ನಾಯಕನಹಟ್ಟಿ ಪಟ್ಟಣದ ವಿವಿಧ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮ ಯಾಕೆ ಮಾಡಿದ್ವಿ ಅಂತ ನಿಮ್ಗೆ ಏನನ್ನ ಅನಿಸ್ತದೆ? ಈ ಕಾರ್ಯಕ್ರಮ ಆ ಒಂದು ನಮ್ಮ ಪಟ್ಟಣ ಪಂಚಾಯತಿ ಮುಂದ್ಗಡೆ ಆ ಮಕ್ಕಳು ಎಲ್ಲಿ ಹೋಗ್ತಿದ್ರು, ಎಲ್ಲಿ ಬರ್ತಿದ್ರು ನನಗೆ ಗೊತ್ತಿಲ್ಲ. ಹೋತಡ 15ನೇ ಆಗಸ್ಟ್ನಲ್ಲಿ ನಾನು ನಿಮ್ಗೆ ಆಗುವ ಮಾತು ಕೊಟ್ಟಿದ್ದೆ, ಮುಂದಿನ ತಡ ಹೈಸ್ಕೂಲ್ ಮೈದಾನದಲ್ಲಿ ಅದ್ದೂರಿಯಾಗಿ ಮಾಡೋಣ ಅಂತ ಈ ಒಂದು ಮಾತು ಕೊಟ್ಟಿದ್ದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇನ್ನ 15 ಆಗಸ್ಟ್ಗೆ ಹೆಚ್ಚಿನದಾಗಿ ಇನ್ನ ಮಕ್ಕಳಿಗೆ ಹೆಚ್ಚಿನದಾಗಿ ಈಗ ಈ ಫಸ್ಟ್ ಟ್ರಯಲ್ ಕೊಟ್ಟಂಗಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಕುತ್ಕೊಂಡೋಕೆ ವ್ಯವಸ್ಥೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಪಟ್ಟಣ ಪಂಚಾಯತ್ ಎಲ್ಲ ಸದಸ್ಯರಿಗೆ ನಾವು ಮಾತಾಡ್ಕೊಂಡು ಮುಂದೆ ಏನ್ ಮಾಡ್ಬೇಕಂತ ನಾನು ಹೇಳ್ತಾ, ಜೊತೆಯಲ್ಲಿ ನಮ್ಮ ಭಾರತ ದೇಶ ಏಕತೆ, ಏಕತೆ ಅಂದ್ರೆ ಎಲ್ಲ ನಾವೆಲ್ಲ ಒಂದು, ಒಂದೇ ತಾಯಿಯ ಮಕ್ಕಳು. ಇವತ್ತು ಒಂದೇ ತಾಯಿ ಮಕ್ಕಳಾಗಿ ಈ ಒಂದು ಇಷ್ಟೊಂದು ಅದ್ದೂರಿಯ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಮ್ಮ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರಿಗೆ ನನಗೆ ವಂದನೆಗಳು ಹೇಳ್ತೀನಿ. ಯಾಕಂದ್ರೆ ಈ ಊರಿನ ಮುಖ್ಯ ಗಣ್ಯರೇ ಹಾಗೂ ಇವತ್ತು ಈ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ಒಂದು ಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವೆಲ್ಲ ಜಾಗೃತರಾಗಬೇಕು, ಅವ್ರ ಮನಸ್ಸಿನಲ್ಲಿ ಛಲ ಇರ್ಬೇಕು. ಅದಕ್ಕೆ ನಾವೆಲ್ಲ ಇನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಇನ್ನ ಜೋರ ಮಾಡಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಇಲ್ಲಿ ನಾನು ಓದಿರುವಂತ ಶಾಲೆಯಲ್ಲಿ ಮತ್ತು ನಮಗೆ ಓದಿಸಿರುವಂತ ಶಿಕ್ಷಕರಲ್ಲಿ ನಮಗೆ ಫ್ಲಾಗ್ ಹಾಸ್ಟಿಂಗ್ ಆಗುವಂತ ದೇವರು ಒಂದು ಅವಕಾಶ ನಮ್ಮೆಲ್ಲ ಬಾಡಿ ಸದಸ್ಯರು ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮತಿನಿಂದ ಮಾತ್ರ ಮಾಡೋಣ ಅಂತ ಹೇಳಿ ಎಲ್ಲ ನಮ್ಮ ಸದಸ್ಯರು ಸಹ ಒಪ್ಪಿ ಮತ್ತೆ ಶಾಲಾ ಶಿಕ್ಷಕರು ಸಹ ಒಪ್ಪಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕು ಅಂತ ಹೇಳಿ ಎಲ್ಲರೂ ಒಂದು ಒಮ್ಮತದಿಂದ ಯಶಸ್ವಿ ಆಗಲು ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸುತ್ತೇನೆ. ಮತ್ತೆ 77ನೇ ಗಣರಾಜ್ಯೋತ್ಸವದ ಜನವರಿ 26, 1950ರಲ್ಲಿ ಭಾರತ ಸಂವಿಧಾನವನ್ನು ಸಾರ್ವಭೌಮ ಸಾರ್ವತ್ರಿಕ ಸಮಾಜವಾದಿ ಒಂದು ಪ್ರಜಾಸತ್ತಾತ್ಮಕ ಜಾತ್ಯತೀತವನ್ನು ಗಣರಾಜ್ಯವನ್ನು ಘೋಷಿಸಿದರು ಅಂತ ಹೇಳಿ ಜಾಸ್ತಿ ಮಾತಾಡಕ ಮಕ್ಕಳು ಕೇಳುವಂತ ಸ್ಥಿತಿಯಲ್ಲಿಲ್ಲ. ಹಾಗಾಗಿ ನಮ್ಮ ಈ ಪುಟ್ಟ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.